ಗಣಿವಿನ ಮತ್ತೆ ಕನ್ನಡ ದೇಶದೊಳಗೆ ಭಾಳ ಕನ್ನಡ ದೇಶದೊಳಗೆ ಮಾಡೋ ಸಂದರ್ಭದಲ್ಲೂ ಕೂಡ ಒಂದು ಸಣ್ಣ ಆಗಿತ್ತು ನಾನು ಅವಾಗಿದ್ದು ವೈಸ್ ಪ್ರೆಸಿಡೆಂಟ್ ಆಗಿದೆ ಅವರ ಅವ್ರು ಕೊಟ್ಟಂಥ ಕ್ಲಾರಿಟಿ ಮತ್ತೆ ಅವರ ವಿರುದ್ಧ ಯಾರು ದೂರ ಕೊಟ್ಟಿದ್ದರು ಅವರು ಮಾತಾಡಿದಂಥ ಕ್ಲಾರಿಟಿ ಯಾವ ಮಟ್ಟಕ್ಕೆ ಸರಿ ಹೋಯಿತು ಅಂದರೆ ನಾನು ಕೊಟ್ಟಿದ್ದು ತಪ್ಪು ಅನ್ನೋದು ನಾನು ಕಂಪ್ಲೇಂಟ್ ಮಾಡಿದ ತಪ್ಪು ಅನ್ನೋದು ಅವ್ರ ಕಡೆ ಗೊತ್ತು ಬಂತು ಎಲ್ಲ ಒಂದು ಕಡೆ ನಾನು ಸ್ವಲ್ಪ ನಾನು ಇಂಡಿಪೆಂಡೆಂಟ್ ಆಗಿ ನನ್ನ ಯೋಚನ ಈ ಮೂಲಕ ತಿಳಿಸೋದೋಸ್ಕರ ಪ್ರಯತ್ನ ಪಟ್ಟೆ ಇವರೇನು ಎಕ್ಸ್ಪ್ರೆಶನ್ಸ್ ಕೊಟ್ಟರು ರವಿರಾಮು ಅದು ಕೂಡ ಪರ್ಫೆಕ್ಟ್ ಆಗಿತ್ತು ಸೊ ಈಗ ಫೈನಲ್ ಆಗಿ ಏನಾಯಿತು ಅಂದ್ರೆ ನಮ್ಮ ನಿರ್ಮಾಪಕ ಸಂಘಕ್ಕೂ ಕೂಡ ಕಂಪ್ಲೇಂಟ್ ಬಂದಿತ್ತು ಸೊ ಈಗ ಕೂತ್ಕೊಂಡು ನಮ್ಮ ಅಧ್ಯಕ್ಷ ಅಧ್ಯಕ್ಷರಲ್ಲಿ ಮತ್ತೆಲ್ಲ ಪದಾಧಿಕಾರಿಗಳು ಕೂತ್ಕೊಂಡಿ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಅಂದ್ರೆ ಒಬ್ಬ ನಿರ್ದೇಶಕನ ಅಭಿವ್ಯಕ್ತಿ ಸ್ವತಂತ್ರ ಅಥವಾ ಆತನ ಒಂದು ಯೋಚನಾ ಲಹರಿಗೆ ಧಕ್ಕೆ ಆಗತಕ್ಕಂಥದ್ದು ಏನೇ ಇದ್ರು ಕೂಡ ಅದು ಅವರವರ ವೈಯಕ್ತಿಕವಾಗಿ ಸಂಬಂಧಪಟ್ಟಂಥದ್ದಾಗಿರುತ್ತದೆ ಆದರೆ ಈಗ ಮೇಡಮ್ ಒಂದು ಮಾತು ಹೇಳಿದ್ರು ನಾನು ನನ್ನನ್ನು ಕೇಳೇ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ ನನ್ನನ್ನು ಮುಂದಿದ್ದೀರಿಗಳಲ್ಲಿ ಕೇಳೆ ಮಾಡಿ ಅಂತ ಹೇಳ್ತಾ ಇಲ್ಲ ಆದರೂ ನಿರ್ದೇಶಕರು ಏನಂತ ಹೇಳಿದ್ರು ಇಲ್ಲ ನಿರ್ಮಾಪಕರ ಸಂಘ ವಾಣಿಜ್ಯ ಮಂಡಳಿಗೆ ನಿರ್ಮಾಪಕರ ಸಂಘಕ್ಕೆ ನನ್ನ ಎಲ್ಲ ಕಲಾವಿದರು ಈಗ ನಾಳೆ ಇನ್ನೊಂದು ಏನೋ ಒಂದು ಮಾಡಿ ಇನ್ನೊಂದು ಕಲಾವಿದ ಬಂದು ಇನ್ನೊಂದು ರೀತಿಯ ಸಮಸ್ಯೆಗಳಾಗಬಾರ್ದು ನಾನು ನನಗೆ ಸಂಬಂಧಪಟ್ಟಂಥವ್ರು ಮತ್ತೆ ಆ ಥರದ್ದು ಏನಾರ ಉದ್ಭವ ಆಗುವಂಥ ವಾತಾವರಣ ಸೃಷ್ಟಿಯಾದರೆ ನಾನು ಅದನ್ನು ಕೂಡ ನಮ್ಮೆಲ್ಲ ಕಲಾವಿದ್ರು ತೋರಿಸ್ಬಿಟ್ಟೆ ಮಾಡ್ತೀನಿ ಅಂತೇಳಿ ಪ್ರೊಡ್ಯೂಸರು ಡೈರೆಕ್ಟರ್ ಇಬ್ಬರು ಕೂಡ ಹೇಳಿದ್ದಾರೆ ಸೊ ಇದು ಒಂದು ಸುಖಾಂತಿ ವಾಹಿದೆ ಮತ್ತು ಇದರ ತುಂಬ ನೋಡಲು ಸರ್ ಅವಾಗ ಮಾಧ್ಯಮ ನಿಮ್ದೆಲ್ಲ ಇಷ್ಟು ಸ್ಟ್ರಾಂಗಾಗಿರಲಿಲ್ಲ ನಮ್ಮ ಅಧ್ಯಕ್ಷರು ತುಂಬ ಚೆನ್ನಾಗಿ ಗೊತ್ತಿದ್ದ ಅದೇ ಮಾತಾಡ್ತಾ ಇದ್ವಿ ಭಾಳ ದೊಡ್ಡ ದೊಡ್ಡ ವಿಚಾರಗಳಾಗಿದ್ದಾರೆ ಬಟ್ ವ್ಯವಸ್ಥಿತವಾಗಿ ಅದು ನಡಿಬೇಕು ಹಾಗೆ ಮುಂದಿನ ದಿನಗಳಲ್ಲಿ ಇವತ್ತಿನ ಒಂದು ಈ ಒಂದು ಸಮಸ್ಯೆ ಮುಂದಿನ ದಿನಗಳಲ್ಲಿ ಎಲ್ಲ ನಿರ್ದೇಶಕರಿಗೂ ಎಲ್ಲ ಚಿತ್ರರಂಗದ ಪ್ರತಿಯೊಬ್ಬರಿಗೂ ಕೂಡ ಇದು ಒಂದು ಆಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅದೇ ನಾನು ಡೈರೆಕ್ಟ್ರು ಪರ್ಮಿಷನ್ ತಗೊಳ್ಳದೇನೇನೆ ನಾನು ಇವಾಗ

ನನ್ನ ನಿರ್ದೇಶಕರ ಬಗ್ಗೆ ನಂಗೆ ನನ್ಗೆ ಬೇರೆ ಥರನೇ ಒಂದು ಕಾನ್ಸೆಪ್ಟ್ ಇದೆ ಅವ್ರು ಇಟ್ಕೊಂಡು ನಾನು ಒಂದು ಸಿನಿಮಾ ಮಾಡಬೇಕಾಗಿತ್ತು ಅವ್ರ ಕಲಿಬಿರಾ ಅದು ಕೋವಿಡ್ ಮತ್ತು ಏನೇನೋ ಸಂದರ್ಭ ಸಮಸ್ಯೆಗಳಾಗಿದ್ದರಿಂದ ತಡ ಆಯಿತು ಬಟ್ ಏನಪ್ಪ ಅಂದ್ರೆ ಅವ್ರು ಅವ್ರದೇ ಆದಂಥ ಒಂದು ಯೋಚನೆ ಇರ್ತಾರೆ ಅದು ಬಿಡಿಸಿ ಹೇಳ್ದಾಗ ಈ ಥರ ನೋಡಿ ಈಗ ಅವ್ರು ಘಾಟ್ ಆಗಿದೆ ಬೇಡ ಅಂತ ಅಧ್ಯಕ್ಷರು ನಾವೆಲ್ಲ ಪದಾಧಿಕಾರಿಗಳು ಮಾತನಾಡಿದಾಗ ಅವರು ಅಟ್ಲೀಸ್ಟ್ ಇನ್ನು ಅಂದರೆ ನಾನು ಸುಧಾರಿಸ್ಬಿಟ್ಟಿದ್ದಾರೆ ಅಂತ ಇವರು ನನಗೆ ಅವರು ಮೊದಲಿದ್ದ ಧೋರಣೆನಲ್ಲೇ ಇಲ್ಲ ಮೊದಲು ತುಂಬಾ ವಾದ ವಿವಾದಗಳು ಮಾಡ್ತಿದ್ರು ಈಗ ಸ್ವಲ್ಪ

ಆಮೇಲೆ ಸೆನ್ಸಾರ್ ನಾವು ಕೊಡೋಂಥ ಸಂದರ್ಭದಲ್ಲಿ ವಾಲ್ಪೋಸ್ಟ್ಗಳು ಪ್ರಿಂಟ್ ಆಗೋದಲ್ಲ ಅವಾಗ ಇಲ್ಲಿಂದ ಸೀರಾ ಆಗೇ ಬೇಸ ಅವಾಗಾದ್ರೂ ಅದನ್ನು ತೆಗೆದೇ ತೆಗೆದೀವಿ ಬಟ್ ಈಗ ನಾನು ಡೈರೆಕ್ಟರ್ ಮತ್ತೆ ನಿರ್ಮಾಪಕರನ್ನ ಕೇಳ್ಕೊಳ್ಳೋದೇನಪ್ಪ ಅಂದರೆ ಇವತ್ತಿನ ಏನು ನಿಮ್ದು ಇನ್ಸ್ಟಾಗ್ರಾಮು ಇನ್ನೊಂದು ಇನ್ನೊಂದು ಫೇಸ್ಬುಕ್ ಅಲ್ಲೋ ಹಾಕೊಂಡಿದ್ರೆ ದಯಮಾಡಿ ಅದನ್ನ ತೆಗೀರಿ ಇನ್ನು ಮುಂದಕ್ಕೆ ನೀವೇನು ಹೊಸ ಮಾಡ್ತೀರಿ ಹೊಸ ಪೋಸ್ಟ್ ಇವೆಂಟ್ ಇನ್ನೊಂದು ಮಾಡ್ತೀರಿ ಅದಕ್ಕೆ ವಾಣಿಜ್ಯ ಮಂಡಳಿ ನಿಮಗೆ ಸಂಪೂರ್ಣವಾಗಿ ಬೆಂಬಲವಾಗಿರುತ್ತೆ ಇನ್ಕ್ಲೂಡಿಂಗ್ ನಿರ್ಮಾಪಕರ ಸಂಘ ನೀವು ಇದೇ ರೀತಿ ಮುಂದುವರೆದಿದ್ದೀರಿ ಸರ್ ತಾವು ಕೇಳಿದ್ರಲ್ಲ ಪ್ರಶ್ನೆ ಅದನ್ನ ಏನನ್ನ ಮಾಡಿದ್ರಿ ಅಂದ್ರೆ ಅವರ ವಿರುದ್ಧನು ಕ್ರಮ ತರೋದಕ್ಕೆ ಕೇಳಬೇಕು ಆ ಕೆಲಸ ನಾವು ಮಾಡ್ತೀವಿ ಸರ್ ಅದನ್ನ ನಾವು ಸಕನ್ ಮಾಡಿದೀವಿ ಥ್ಯಾಂಕ್ ಯು ಓಕೆ ಥ್ಯಾಂಕ್ ಯು ಸರ್ ಜಗನ್ ನಮಸ್ತೆ ಬಾಲಕ್ಷ್ ಅಂತ ಹೇಳಿ ನಮಸ್ತೆ ಸಿನಿಮಾ ಪ್ರೊಡ್ಯೂಸರ್ ವಿವಾಲ ಆಯ್ತು ಇವರು ಇನ್ಫಾರ್ಮ್ ಮಾಡಿಲ್ಲ ಟೈಮಲ್ಲಿ ಸೊ ಆ ಕಡೆನೂ ಇದಾಯ್ತು ಬಟ್ ಆದರೆ ಕರಳೆ ಸಿನಿಮಾ ಇದು ತುಂಬಾ ಚೆನ್ನಾಗಿದೆ ಪೋಸ್ಟ್ ವಿವಾದ್ ಆಗಿದೆ ಒಪ್ಕೊಳ್ತೀನಿ ಎಲ್ಲ ಆಗಿದೆ ಆಗಿದೆ ಬ್ಯಾನ್ ಸಿನಿಮಾ ಅನ್ನೋದಿನ ಮುಂದಿನ ಟೈಮಲ್ಲಿ ನೀವೇ ನಿಮ್ಗೆ ಹೇಳ್ತೀರಾ ಈ ಸಿನಿಮಾ ಇಷ್ಟು ಚೆನ್ನಾಗಿದ್ಯಾ ಇದೆಲ್ಲ ಏನು ಹೊರಗಡೆ ಅನ್ನೋದು ಇರಲ್ಲ ಅಂದ್ರೆ ಇರಲಿ ಒಂದು ಮಗು ಇದೆ ಆ ಮಗು ಆಲ್ಮೋಸ್ಟ್ ಅಲ್ಲಿ ಜನಗಳಿಗೆ ಕಾಣಲಿಲ್ಲ ಹಿಂದೆ ಮಾತಾಯಿತು ನಾನು ಇವತ್ತಿನವರೆಗೂ ವೆಯ್ಟ್ ಮಾಡಿದೆ ಅದು ಆ ಮಗು ಬಗ್ಗೆ ಮಾತಾಡ್ತಾರೆ ಅಂತ ಬಟ್ ಸಿನಿಮಾ ಇರೋದು ಆ ಮಗು ಮೇಲೆ ಆ ಮಗು ಏನಿದೆಯೋ ಅದೊಂದು ಸ್ಟ್ರಾಂಗ್ ಅದು ಆ ಒಂದು ಕರಳು ಹಿಡ್ಕೊಂಡು ಸೊ ಅದ್ರ ಬಗ್ಗೆ ಎಲ್ಲೂ ಬರಲಿಲ್ಲ ಸೊ ಓಕೆ ಅಂದರೆ ನನಗೆ ಒಂದು ಶೂಟಿಂಗ್ ನೆಕ್ಸ್ಟ್ ಏನು ಹೋಗಬೇಕು ಅದಕ್ಕೆ ಎಲ್ಲೂ ತೊಂದರೆ ಆಗದಂಗೆ ಸೊ ನಾನೊಂದು ರಿಕ್ವೆಸ್ಟ್ ಮಾಡಿಕೊಂಡೆ ಸರ್ ಹತ್ರ ಸೊ ಬಗೆಹರಿಸ್ತೀನಿ ಅಂತ ಹೇಳಿದ್ರು ಸೊ ಎಲ್ಲ ಆಗಿದೆ ಮುಂದಕ್ಕೆ ಹೀರೋಯಿನ್ ಇರ್ಬೋದು ಸರಿಬೋದು ಲೇಟ್ ಸರಿಬೋದು ಅವಿರಾಮ್ ಸರ್ ಸೊ ಏನೊಂದು ಪ್ರಾಬ್ಲಮ್ ಆಗ್ದಂಗೆ ಸೊ ಸುಖಾಂತವಾಗಿ ಸಿನಿಮಾ ಮುಗಿಬೇಕು ಅಂತೇಳಿ ಕೇಳ್ಕೊಡ್ತಾ ಇದ್ದೀನಿ ಪ್ರೊಡ್ಯೂಸರಾಗಿ ನಿಮ್ಮ ಬಂಡವಾಳದ ಪ್ರಶ್ನೆಯೂ ಕೂಡ ಇರುತ್ತೆ ಕರೆಕ್ಟಾಗಿ ಆಗಿ ಹೇಳಿದೀವಿ ಯಾವ ಸಮಸ್ಯೆಗಳು ಆಗದೆ ಹಾಗೆ ಹ್ಯಾಂಡಲ್ ಮಾಡೋದಕ್ಕೆ ಅಂತ ಅದು ಮಾಡೋಣ ಆಮೇಲೆ ಅವ್ರದ್ದು ಇಬ್ಬರಲ್ಲಿ ನಾನು ಮನಸ್ಸು ಕೂಡ ಇಲ್ಲ ಕ್ಲಿಯರ್ ಆಗಿದೆ ಒಳಗಡೆ ಯಾವುದು ಇದಿಲ್ಲ ದಯವಿಟ್ಟು ಈ ಕನ್ನಡ ಸಿನಿಮಾ ನಿಮ್ಮ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸಪೋರ್ಟ್ ಮಾಡಿ ತುಂಬಾ ಅದ್ಭುತವಾಗಿದೆ ಚೆನ್ನಾಗಿದ್ರೆ ನೀವು ಸಪೋರ್ಟ್ ಮಾಡಿ ಸಿನಿಮಾ ಕಂಟೆಂಟ್ ಇದೆ ಚೆನ್ನಾಗಿದೆ ಒಂದು ಒಂದು ಸೋಷಿಯಲ್ ಮೆಸೇಜ್ ಇದೆ ಅಂದರೆ ಮಾತ್ರ ನೀವು ಸಪೋರ್ಟ್ ಮಾಡಿ ಸೊ ಇಲ್ಲ ಅಂದ್ರೆ ನೀವೇ ಡೈರೆಕ್ಟ್ ಆಗಿ ಮಾಧವ್ ನಾನು ಕೇಳ್ತೇನೆ ನೀವೇ ಡೈರೆಕ್ಟ್ ಆಗಿ ಬೇಕಾದ್ರೆ ನಮ್ಗೆ ಹೇಳಿ ಸರ್ ನಿಮ್ ಸಿನಿಮಾ ಚೆನ್ನಾಗಿಲ್ಲ ಅಂತ ಸೊ ನಾನು ಇದು ಒಪ್ಕೊಂಡಿದ್ದು ಅಷ್ಟೇನೆ ಅದ್ಭುತವಾದ ಸಿನಿಮಾ ಇದೆ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಇನ್ನು ಫೈವ್ ಟು ಸಾಂಗ್ಸ್ ಇದೆ ಅಷ್ಟೇನೆ ಆ ಒಂದು ಸ್ಟೋರಿ ವೈಸ್ ಏನಿದೆಯೋ ತುಂಬಾ ಅಂದ್ರೆ ತುಂಬಾ ಅದ್ಭುತ ಚೆನ್ನಾಗಿದೆ ದಯವಿಟ್ಟು ನೀವು

ಬರ್ತಾ yeah. <t– tr seine Christmas> <com> ಬಟ್ ಈಗ ಎಲ್ಲ ಸಿನಿಮಾ ನೋಡೋ ಎಲ್ಲರೂ ಆರ್ಟಿಸ್ಟ್ ಆಗಿದ್ದಾರೆ ಅಂತ ನಾವು ಹೇಗಿ ಸರ್ ಕೆದ್ದಾಗ ನೋಡು ಕೆದ್ದಾಗೇ ನೋಡ್ಬೇಕು ಅಂತಿಲ್ಲ ನನ್ ತುಂಬ ಕಮೆಂಟ್ ನೀವೇ ಅಲ್ವಾ ಮಾಡಿ ಅಷ್ಟು ಬರ್ಗೆಟ್ ಹೋಗಿದ್ಯಾ ಇಂಥ ಸಿನ್ಮಾ ಯಾಕೆ ಮಾಡ್ತಿದ್ಯಾ ನಾನು ಎಷ್ಟು ಜನ ಕೇಳಿ ಸಿನಿಮಾ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ನಮ್ಮ ಪೂರ್ತಿ ಜನರು ಗೊತ್ತಿಲ್ಲ ನಾನು ಅದ್ರ ಬಗ್ಗೆ ಯಾವ್ದು ಪ್ರಾಬ್ಲಮ್ ಇಲ್ಲ ನನ್ನ ಸಿನ್ಮಾ ನೆಕ್ಸ್ಟ್ ಲೆವೆಲ್ ಬರ್ತಿದೆ ಅದು ನನಗೆ ಗೊತ್ತು ಬಟ್ ಈ ತರ ಪೋಸ್ಟರ್ ಬಂದಾಗ ಅದ್ರ ಜೊತೆ ಅವ್ರು ಕ್ಲಾರಿಟಿ ಕೊಡ್ಬೇಕಿತ್ತು ಈಗ ನಾನು ಈ ಪೋಸ್ಟರ್ ರಿಲೀಸ್ ಮಾಡ್ತಿದ್ದೀನಿ ಅಂದ್ರೆ ಇದಕ್ಕೆ ಯಾಕೆ ಇದೇ ತರ ಮಾಡ್ತಿದ್ದೀನಿ ಅನ್ನೋದು ಅದ್ರ ಹಿಂದೆ ಒಂದು ಕ್ಲಾರಿಟಿ ಕೊಡ್ತಿದ್ರೆ ಮೇ ಬಿ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ ನಾವು ಇಲ್ಲಿ ಬರ್ತಾನು ಮಾತಾಡಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಆಮೇಲೆ ಹೀಗಿರುವಂಥ ವಾಣಿಜ್ಯದಲ್ಲಿ ಎಲ್ಲ ಗಣ್ಯರಿಗೆ ಅವಿರವಂತ ನಂದೇಶ ಇದೇನು ನನ್ನ ಕರಳೆ ಚಿತ್ರಗಳ ಒಂದು ವಿವಾಹ ಸೃಷ್ಟಿಯಾಗಿತ್ತು ನಾವು ಅಂದರೆ ಬೇಡವಾಗಿತ್ತು ನನಗೂ ಕೂಡ ಅನುಭವಿಸ್ತೀವಿ ಯಾಕೆಂದ್ರೆ ಇದೊಂದು ಸಣ್ಣದು ಅಂತ ನನ್ನ ದೃಷ್ಟಿಕೋನದಲ್ಲಿ ಯಾಕೆಂದ್ರೆ ನಾನು ನೋಡುವಂಥ ದೃಷ್ಟಿಕೋನ ಸರಿಯುತ್ತೆಲ್ಲ ಸರಿಯಾಗಿರುತ್ತೆ ಅನ್ನೋ ಒಂದು ಮನೋಭಾವದಲ್ಲಿ ನಾನು ಅದೊಂದು ಕೋಶನ್ನ ಇದು ಮಾಡಿದ್ದೆ ಆಮೇಲೆ ನಾನು ತುಂಬ ಸ್ಟ್ರಾಂಗ್ ಆಗಿ ಒಂದು ಪೋಸ್ಟರ್ನಲ್ಲಿ ನನ್ನ ಸಿನಿಮಾನ ವ್ಯಕ್ತಪಡಿಸಬೇಕಾಗಿತ್ತು ಅದಕ್ಕೋಸ್ಕರ ಈ ಥರದ್ದು ಒಂದು ಗೋಲ್ಡ್ ಆಗಿ ಅನಿಸುತ್ತೆ ಆದರೆ ಅಲ್ಲಿರುವಂಥ ಉದ್ದೇಶ ಏನು ಅನ್ನೋದನ್ನ ನಾನು ಸರಿಯಾಗಿ ಸರಿಯಾದ ದೃಷ್ಟಿಕೋನದಲ್ಲಿ ನೋಡಿದ್ರೆ ಅದರಲ್ಲಿ ಯಾವುದೇ ರೀತಿಯಾದಂಥ ಒಂದು ಕೆಟ್ಟದ್ದು ಇದ್ರೆ ಕಾಣೋದಿಲ್ಲ ಅಲ್ಲೊಂದು ಹೆಣ್ಣು ಒಂದು ಮಗುಗೆ ಜನರ ಕೊಟ್ಟಿದೆ ಆ ಮಗು ಜನರ ಆಗಿರುವಂಥ ಮಗು ತನ್ನ ಕೈಯಲ್ಲಿ ಕರಡು ಹಿಡ್ಕೊಂಡು ಆ ಕರಡು ಸಂಬಂಧ ಏನು ಅನ್ನೋದು ಹೇಳಿಕೊಟ್ಟಿರುವಂಥ ಒಂದು ಭಿತ್ತಿಪತ್ರ ಪೋಸ್ಟರ್ ಅದು ಇಷ್ಟೆಲ್ಲ ವಿವಾದಕ್ಕೀಡಾಗುತ್ತೆ ಅಂತ ನನಗೆ ಖಂಡಿತ ನಾನು ನಿರೀಕ್ಷೆ ಮಾಡಿರಲಿಲ್ಲ ಆಮೇಲೆ ನನ್ನ ಚಿತ್ರದ ನಾಯಕಿ ಕುಂಕುಮ್ ಮರಿಹರವರು ಅವ್ರದ್ದು ಎರಡನೇ ಲುಕ್ ಅಂದರೆ ಫಸ್ಟ್ ಲುಕ್ ಅವ್ರದ್ದು ಎರಡನೇ ಪೋಸ್ಟರ್ ನಮ್ಮ ಸಿನಿಮಾದ ಅದರದ್ದು ಒಂದು ನನಗೇನು ಕೇಳಿದ್ರು ಇದನ್ನು ನನಗೆ ತೋರಿಸಿ ಸರ್ ತೋರಿಸಿ ಆ ಪೋಸ್ಟ್ ನಾದ್ಮೇಲಿಂದ ರಿಲೀಸ್ ಮಾಡಿ ಅಂದ್ರ ಡೈರೆಕ್ಟರ್ಗಾದಂತ ಒಂದು ಒಂದು ಅಭಿವ್ಯಕ್ತ ಸ್ವಾತಂತ್ರ್ಯ ಇರುತ್ತೆ ಯಾಕಂದ್ರೆ ಒಂದು ಫ್ರೀಡಮು ಒಂದು ಇಂಡಿಪೆಂಡೆನ್ಸ್ ಇಲ್ಲದೆ ಹೋದರೆ ನಾವೇನು ಅನ್ಕೊಂಡಿರ್ತೀವಿ ಅದನ್ನ ತೆರೆ ಮೇಲೆ ತರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅದು ನನ್ನ ಹಿಂದಿನ ಎರಡು ಚಿತ್ರದ ಅನುಭವ ಇದರಿಂದ ನಾನು ಕನ್ನಡ ದೇಶಗಳು ಅಂತ ಮಾಡಿದ್ದೆ ಕಲಿವೀರ ಅಂತ ಮಾಡಿದ್ದೆ ಅಲ್ಲೂ ಅಷ್ಟೇ ಸಾಕಷ್ಟು ಆರ್ಟಿಸ್ಟ್ಗಳಾಗಲಿ ಟೆಕ್ನಿಷಿಯನ್ಸ್ ಆಗಲಿ ಅವರ ಪ್ರತಿಯೊಂದು ಸಲಹೆಗಳನ್ನ ತಗೊಂಡು ನಾನು ಇಲ್ಲಿವರೆಗೂ ನಾನು ಚಿತ್ರಗಳನ್ನು ಮಾಡ್ಕೊಂಡು ಬಂದಿದ್ದು ಒಂದಷ್ಟು ಫಿಲ್ಟರ್ ಆಗುತ್ತೆ ಯಾಕಂದ್ರೆ ಒಬ್ಬರೊಬ್ಬರ ದೃಷ್ಟಿಕೋನ ಒಂದೊಂದು ಥರ ಇರುತ್ತೆ ನಾನು ನಾನೇನು ಅಂದ್ಕೊಂಡಿರ್ತೀನಿ ನಿರ್ದೇಶಕ ಆಗಿ ಅದನ್ನು ನಾನು ಜನಕ್ಕೆ ನಾನು ತಲುಪ್ಸಕ್ಕಾಗಲ್ಲ ಅದಕ್ಕೋಸ್ಕರ ನಾನೇನು ಮಾಡಿದೆ ಇಲ್ಲ ನಾನು ಯಾವುದೇ ಕಾರಣಕ್ಕೂ ಇದನ್ನು ನಾನು ಏನು ಮಾಡ್ತಾಯಿ ಸೆಕೆಂಡ್ ವ್ಯಕ್ತಕ್ಕೋಸ್ಕರ ಏನಿರುತ್ತೆ ಮಾಡೋದು ಫಸ್ಟೇ ರೆಡಿ ಮಾಡೋಕ್ಕಾಗಲ್ಲ ಅನ್ನೋದನ್ನು ನಾನು ಹೇಳಿದ್ದೆ ಇವತ್ತು ನನಗೆ ವಾಣಿಜ್ಯ ಕರೆದು ಅಂದರೆ ಹೇಳಿದ್ರು ಇಲ್ಲ ಇದು ಸರಿ ಹೋಗಲ್ಲ ಯಾಕಂದರೆ ಎಲ್ಲ ನೀವು ಒಂದು ಕುಟುಂಬ ಇದ್ದಂಗೆ ಕುಟುಂಬದಲ್ಲಿ ಅಂದರೆ ಒಂದು ಮನೆಯಲ್ಲಾಗುವಂಥ ಒಂದು ಜಗಳ ಬೀದಿ ಮರಕ್ಕೆ ಹೋಗ್ಬೇಡಿ ನಿಮ್ಮ ನಿಮ್ಮನೇ ಬಗೆಹರಿಸ್ಕೊಂಡು ಒಳ್ಳೆಯದು ಅಂತ ನನಗೆ ಆ ಬುದ್ಧಿವಾದ ಹೇಳಿ ಹಿರಿಯರು ತಾನೆ ಕೇಳಬೇಕು ಅಂತ ನನ್ನ ಅನ್ನಿಸ್ತು ಸೆಕೆಂಡ್ ಲುಕ್ ಪೋಸ್ಟರ್ ಏನಿದೆ ನಾನು ಖಂಡಿತವಾಗೂ ನಮ್ಮ ವಾಣಿಜ್ಯ ಮಂಡಳಿಯ ಅಧ್ಯಕ್ಷ ಆಗಿರಲಿ ನಿರ್ಮಾಪಕರ ಸಂಘದ ಅಧ್ಯಕ್ಷ ಆಗಿರಲಿ ಅವರು ನಿಮಗೆ ನಾನು ತೋರಿಸಿ ಅದನ್ನು ಅದಾದ್ಮರಿಂದ ನಮ್ಮ ಹೀರೋಯಿನ್ ಚಿತ್ರದ ನಾಯಕಿಗೂ ಕೂಡ

ನೀವು ಕೇಳಿದ್ದು ತುಂಬಾ ಅರ್ಥ ಇದೆ ಸರ್ ಖಂಡಿತ ಖಂಡಿತ ತುಂಬಾ ಅರ್ಥವಾಗಿರುವಂತ ಕ್ವಶನ್ ಏನಾಗುತ್ತೆ ಅಂದ್ರೆ ಆ ಭಾಗ ಮರೆಮಾಚಿ ಒಂದು ವಿಚಾರ ಹಾಗೇ ಇರಲಿಲ್ಲ ನನಗೆ ಓಕೆ ಆದ್ರೆ ನಿಮ್ಗೆ ಎಫೆಕ್ಟಿವ್ ಆಗಿ ಅನ್ಸಲ್ಲ ಇವಾಗ ನಾನು ಏನು ಹೇಳಕ್ ಕೊಡ್ತಾ ಇದ್ದೀನಿ ಒಂದು ಸಿನಿಮಾ ತುಂಬಾ ಎಫೆಕ್ಟಿವ್ ಆಗಿ ಕಾಲ ಈ ಕಾಲಘಟ್ಟದಲ್ಲಿ ಜನ ತಲುಪಬೇಕು ನಿಮ್ಗೆ ಗೊತ್ತು ಚಿತ್ರರಂಗ ಥರ ಇದೆ ಏನು ಅಂತ ನಾನೇ ಎಲ್ಲಾನು ಸಭ್ಯತೆಯಲ್ಲಿ ಎಲ್ಲ ಅದನ್ನ ಪಕ್ಕ ಏನು ಇಲ್ಲದೆ ಇರೋ ತರ ಸಿನಿಮಾನ ಪ್ರೆಸೆಂಟ್ ಮಾಡೋಕೋ ಜನಕ್ಕೊಂದು ಅಲ್ಲಿ ನಾನು ನೀರು ಹೇಳಕ್ ಹೋಗ್ತಾ ಇದೆ ಅನ್ನೋ ಒಂದು ಕ್ಲಾರಿಟಿನೂ ಸಿಗಲ್ಲ ಆಮೇಲೆ ಸುಮ್ಮನೆ ಸ್ಕ್ರಾಲ್ ಮಾಡ್ಕೊಂಡು ಸ್ಕ್ರಿಪ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಸ್ಕಿಪ್ ಅಷ್ಟೇ

ಆಡಿಯನ್ಸ್ ಕೂಡ ಎಲ್ಲ ಒಂದೇ ಥರ ಇರಲ್ಲ ಸರ್ ಏನಾಗುತ್ತೆ ಅಂದರೆ ಒಂದು ಹೋಟ್ಲಿಗೆ ಒಂದು ಹೋಟ್ಲಿಗೆ ಹೋದಾಗ ನನಗೆ ಇಡ್ಲಿ ಒಳ್ಳೆ ಇಷ್ಟ ನಿಮ್ಗೆ ಪೂರಿ ಇಷ್ಟ ನಾನು ಇಡ್ಲಿ ಒಳ್ಳೆ ತಿಂತೀನಿ ನಿಮ್ಮ ಪೂರಿ ತಿಂತೀರ ಹಾಗಾದ್ರೆ ಪೂರಿ ಸರಿ ಇಲ್ಲ ಆ ಅಂತ ಹೇಳಿದ್ರೆ ನಾನು ಉಂಟಾಗೆ ಆ ಪೋಸ್ಟನ್ನ ಅದರಲ್ಲಿರೋ ವಿಷಯನ ತುಂಬ ಮೆಚ್ಕೊಂಡು ತುಂಬ ಹೊಗಳಿಕೆಗಳು ಮತ್ತು ಸಿನಿಮಾಗೆ ಸಪೋರ್ಟ್ ಮಾಡಿರೋಂಥ ಎಷ್ಟು ಜನ ಬೇಕು ನಿಮಗೆ ಆದರೆ ಅವ್ರನ್ನ ನಾನು ಕಳ್ಕೊಂಡು ತಿಂದಲ್ಲ ಅಲೋ ಸರ್ ನಾನು ಒಂದೇ ದೃಷ್ಟಿಕೋನದಲ್ಲಿ ನೋಡಕ್ ಹೋದ್ರೆ ಹಂಗಾಗುತ್ತೆ ಸರಿ ನಾನಾ ರೀತಿಯ ನಾನಾ ಅರ್ಥಗಳಿರುತ್ತೆ ಇಲ್ಲಿ ನಾನು ಮಾತಾಡ್ತಾ ಇರೋದು ನಾನಾ ಅರ್ಥಗಳಿರುತ್ತೆ ಒಂದೇ ಅರ್ಥದಲ್ಲಿ ನಿಮ್ಗೆ ಸರಿಯಾಗಿ ಹೇಳ್ತಿಲ್ಲ ಅನ್ನೋದು ನಮ್ಗೆ ತಲೆ ತಗೊಬಿಟ್ರೆ ಯಾವುದೇ ಕಾರಣಕ್ಕೂ ಅದು ಸರಿಯಾಗಿ ನಾನು ಹೇಳುತ್ತಾರ ನಿಮ್ ಮನಸ್ಸಲ್ಲೇ ಇಲ್ಲ ಸರ್ ಈ ತರ ಇದು ವಿವಾದ ಆಗಿದೆ ಸೆಕೆಂಡ್

ಇದು ಬಂದು ಗೊತ್ತಿಲ್ಲದೆ ಆಗಿರ್ಬೇಕಂತ ಒಂದು ಅಚಾತುರ್ಯ ಅದನ್ನ ಮಾತುಕತೆ ಮೂಲಕ ಸಣ್ಣದೇ ಪಾಪ ಅವ್ರು ಹರ್ಟ್ ಆಯ್ತು ಬಂದ್ರು ಅಷ್ಟೇ ಅದನ್ನ ಕರೆಸಿ ಕೂತ್ಕೊಂಡು ನಿರ್ಮಾಪಕ ಸಂಸ್ಥೆ ಆಗಿ ನಮ್ಮ ನಿರ್ಮಾಪಕ ಸಂಘಕ್ಕಾಗಲಿ ಬಂದಾಗ ಅದ್ರ ಕೂತ್ಕೊಂಡು ಕರೆದು ಹೇಳಿದಾಗ ಇಲ್ಲ ಇನ್ನು ಮುಂದಕ್ಕೆ ನಾನು ಮಾಡಲ್ಲ ಅಕಸ್ಮಾತ್ ನನ್ ನನ್ನ ಹಂಗ್ ಹೇಳ್ದಲ್ಲ ಅವರು ನನ್ನ ಕಾನ್ಸೆಪ್ಟ್ ನಲ್ಲಿ ಇರತಕ್ಕಂತ ನಾನು ಮಾಡ್ಕೊಂಡು ಹೋಗಿದ್ದೀನಿ ಅದು ನಿಮಗೆ ಲವ್ ಹರ್ಟ್ ಆಗಿದೆ ಅನ್ನೋದಾಯಿತು ನಾನು ಈ ಮುಂದುಕದ ಮಾಡಲ್ಲ ಆಮೇಲೆ ಅದನ್ನ ಕ್ಯಾನ್ಸಲ್ ಮಾಡಿ ನೆಕ್ಸ್ಟ್ ಮಾಡುವಾಗ ನಾನು ನಿಮ್ಮ ಮಣೆಜ ಮಂಡಳಿಗಾಗಿ ನಿರ್ಮಾಪಕ ಸಂಘಕ್ಕಾಗಿ ಮೇಡಂ గారిని ತೋರ್ಸಿಬಿಟ್ಟೆ ನಾನು ಮೇಡಂೇ ಒಪ್ಪಿಕೊಂಡಿದ್ಮೇಲೆನೇ ಅದು ಅದನ್ನೆಲ್ಲ ಈ ಒಳಗಡೆ ಎಲ್ಲ ಮಾತುಕತೆ ಮುಗಿದಿದೆ ಮೇಡಂ ಮಾತಾಡ್ತಾರೆ ಒಂದು ಸಿನಿಮಾ ಅವರಿಗೆ ಏ ಆಗ್ ಮಾಡಬೇಡ ಅದು ಅಂದರೆ ಈಗ ಕತೆ ನಾನು ಏನು ಕತೆ ಮಾಡಕ್ಕೆ ಹೋಗ್ತಾ ಇದೀನಿ ಅದು ಯಾವ ಥರ ನಾನು ಅದನ್ನು ಪ್ರೆಸೆಂಟ್ ಮಾಡ್ತೀನಿ ಅನ್ನೋದು ಅವ್ರಿಗೆ ಕ್ಲಾರಿಟಿ ನಾನು ಮುಂಚೆನೇ ಕೊಟ್ಟಿದ್ದೆ ಬಟ್ ಪೋಸ್ಟ್ ಕ್ಲಾರಿಟಿ ನಾನು ಕೊಟ್ಟಿದ್ದೀನಿ ಟು ಬಿ ಫ್ರೆಂಡ್ ಪೋಸ್ಟ್ ಈ ಥರ ಇರುತ್ತೆ ಫಸ್ಟ್ ನಾನು ಯಾರು ಹೇಳಿಲ್ಲ ಏನು ಕೇಳೋ ನಾನು ಹೇಳಿದೆ ಅದು ಹಾಗೆ ಆಲ್ರೆಡಿ ಆಗಿ ಎಕ್ಸ್ಪೀರಿಯೆನ್ಸ್ ತೆಲುಗಿನ ಮತ್ತೆ ಕನ್ನಡದ ಇಷ್ಟು ಎರಡು ಪ್ರಾಮಾಣಿಕ ಪ್ರಯತ್ನ ಮಾಡಿ ಒಂದು ವರ್ಷ ನಿಮ್ಮಲ್ಲೂ ನನ್ನ ಪ್ರಯತ್ನಗಳನ್ನ ಇಂಚಿಂಚು ನೋಡ್ಕೊಂಡು ಬಂದಿರೋ ತುಂಬ ಜನ ಇಲ್ಲಿದ್ದಾರೆ ಆಲ್ರೆಡಿ ಅವ್ರಿಗೆ ಗೊತ್ತು ಎಷ್ಟು ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡಿದ್ದೀನಿ ಹುಟ್ಟೋದೇ ಇಲ್ಲ ಸಾರ್ ಏನಾಗುತ್ತೆ ಅಂದರೆ ಒಂದಷ್ಟು ಫಿಲ್ಟರ್ ಆಗಿ ಹೋಗುತ್ತೆ ನಾವು ಏನು ಅನ್ಕೊಂತೀವಿ ಅದು ನನಗೆ ಇಲ್ಲಿ ಯಾವುದೇ ಕಾರಣಕ್ಕೂ ನಾನು ಏನು ಅನ್ಕೊಂಡಿದ್ದೀನಿ ಅದು ಜನರ ಮುಂದೆ ಹೇಳಬೇಕು ಅನ್ನೋದು ಅಟಾಚಾರ ಇತ್ತು ಅದಕ್ಕೋಸ್ಕರ ನನಗೆ ಯಾರು ಮಾತು ಕೇಳಿಲ್ಲ ತಗೊಂಡ್ಬಂದು ನನಗಿಂಗೆ ಅನ್ನಿಸ್ತು ಇದು ಸರಿ ಅಂತ ಮತ್ತು ನಾನು ನನ್ನ ಟೀಮ್ ಜೊತೆಲಿ ಒಂದಷ್ಟು ನನಗೆ ಯಾರು ಸಪೋರ್ಟಿವ್ ಆಗ್ಯಾರೋ ಅವ್ರ ಜೊತೆ ನಾನು ಡಿಸ್ಕಸ್ ಮಾಡಿದೆ ಮತ್ತು ಸಾರ್ವಜನಿಕವಾಗೂ ಒಂದು ಹತ್ತಾರು ಜನ ಕೇಳಿದೆ

प्रतिध्वनि यूट्यूब चैनल सब्सक्राइब मारी बेल आइकॉन क्लिक मारी